ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮ್ಮ ಜೀವನದಲ್ಲಿ ನಿಮ್ಮ ಹದಿನೈದು ನಿಮಿಷಗಳನ್ನು, ನಿಮ್ಮ ಅತ್ಯಂತ ಅಮೂಲ್ಯವಾದಂಥ ಹದಿನೈದು ನಿಮಿಷಗಳನ್ನು ನನಗಾಗಿ ಕೊಡಬಲ್ಲವರಾಗಿದ್ದರೆ ನೀವು ದಯವಿಟ್ಟು ಹೇಗಾದರೂ ಮಾಡಿ. ನಿನ್ನೆ ನರೇಂದ್ರ ಮೋದಿಯವರು VandeMataram ಬಗ್ಗೆ ಭಾಷಣ ಮಾಡಿದ್ರಲ್ಲ ಸಂಸತ್ತಿನಲ್ಲಿ, ಆ ಭಾಷಣವನ್ನು ಕೇಳಿಬಿಡಿ. ಯಾಕೆಂದರೆ ನಾನು ನರೇಂದ್ರ ಮೋದಿಯವರ ಬೇಕಾದಷ್ಟು ಭಾಷಣಗಳನ್ನು ಕೇಳಿದ್ದೇನೆ, ಕೇಳ್ತಾನೆ ಇರ್ತೇನೆ. ಆದರೆ ನಿನ್ನೆ ಸಂಸತ್ತಿನಲ್ಲಿ ಅವರು ಮಂಡಿಸಿದಂಥ ಭಾಷಣ ಇದೆಯಲ್ಲ, ಅದು ಐತಿಹಾಸಿಕ. ನೋಡಿ, ಭಾರತೀಯ ಜನತಾ ಪಾರ್ಟಿಯ ವೈಶಿಷ್ಟ್ಯ ಏನಂದರೆ ಒಬ್ಬರಿಗಿಂತ ಒಬ್ಬರು ವಾಗ್ಮಿಗಳು. ನೋಡ್ತಾ ಬನ್ನಿ, ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ, ಒಬ್ರಿಗಿಂತ ಒಬ್ಬರು. ಅಟಲ್ ಬಿಹಾರಿ ವಾಜಪೇಯಿ ಭಾಷಣ ಮಾಡುವಾಗ ನಾನು ಅನ್ಕೋತಾ ಇದ್ದೆ, ಇವ್ರ ನಂತರ ಮುಂದೆ ಯಾರು ಈ ರೀತಿ ಮಾತಾಡೋರು ಸಿಗ್ತಾರೆ ಅಂತ, ಸ್ಟೇಟ್ಸ್ಮನ್ನೇ ಬರಲಿಕ್ಕಿಲ್ವೇನೋ ಅಂತ. ನೋಡಿದ್ರೆ ನರೇಂದ್ರ ಮೋದಿಯವರು ಅಟಲ್ ಬಿಹಾರಿ ವಾಜಪೇಯಿ ಅವರ ಯಾವ ಭಾಷೆಯ ಕವಿತ್ವದ ಶೈಲಿ ಇತ್ತಲ್ಲ, ಅದಕ್ಕಿಂತ ಭಿನ್ನವಾದ ಇನ್ನೊಂದು ಹಾದಿಯನ್ನು ಹುಡ್ಕೊಂಡ್ರು. ತನ್ಮೂಲಕ ಜನರ ಹೃದಯದೊಳಗೆ ಇಳಿಯೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಬಿಟ್ರು. ನೆಹರು ಅವರನ್ನು ತೊಳೆದ್ರು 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 ನರೇಂದ್ರ ಮೋದಿಯವರು. ಅದ್ಯಾಕೋ ಗಾಂಧಿನ ಬಿಟ್ಬಿಟ್ರು. ಗಾಂಧಿದು ಭಾಳ ದೊಡ್ಡ ಪಾತ್ರ ಇದೆ ತುಷ್ಟೀಕರಣದಲ್ಲಿ. ಮುಸಲ್ಮಾನರನ್ನು ತುಷ್ಟೀಕರಣ ಮಾಡುವುದರಲ್ಲಿ ನೆಹರು ಮತ್ತು ಗಾಂಧಿಯವರಿಗಿಂತ ಇನ್ಯಾರು ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಸಾವಿರ ಉದಾಹರಣೆಗಳಿದ್ದಾವೆ. ಮತ್ತು ನಾವು ಇತಿಹಾಸದ ಪುಟಗಳನ್ನು ತಿರುಗಿ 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 ಹೇಳಬೇಕಾದ ಅಗತ್ಯ ಇಲ್ಲ ಅಂತ ನಾನು ಅನ್ಕೋತೇನೆ. ಯಾಕೆಂದರೆ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರಿದಾರಲ್ಲ, ನನಗಿಂತ ಹೆಚ್ಚು ಅಧ್ಯಯನಶೀಲರಾಗಿರುವಂಥ ಜನ. ನಾನು ಒಂದು ತಪ್ಪು ಮಾಡಿದರೆ ಕೆಳಗೆ ಹತ್ತು ಕಮೆಂಟ್ನಲ್ಲಿ ಹೇಳಿರ್ತಾರೆ. ನೋಡಿ, ಇಂಥ ಅದ್ಭುತವಾದಂಥ ಸನ್ನಿವೇಶ ನೂರ ಐವತ್ತು ವರ್ಷ ಆಗಿದೆ ವಂದೇ ಮಾತರಮನ್ನು ರಚಿಸಿ BankimchandraChattopadhyay ಅವರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ರಚಿಸಿದವರು. ಅದಕ್ಕಿಂತ ಮುಂಚೆ ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಕಿರಣ್ ಚಂದ್ರ ಚಟ್ಟೋಪಾಧ್ಯಾಯ ಅವರು ಭಾರತ್ ಮಾತಾ ಅಂತ ಒಂದು ನಾಟಕ ಬರೆದಿದ್ದರು. ಅದಕ್ಕಿಂತ ಮುಂಚೆ ಅಲ್ಲಿ ಹದಿನೇ ಹದಿನೇಳುನೂರ ಎಪ್ಪತ್ತರ ಸುಮಾರಿಗೆ ಬರ ಬಂದಿರ್ತದೆ. ಅದಾದ ಮೇಲೆ ಇದ್ರ ಮಜಾ ಏನು ಗೊತ್ತಾ, ಇಡೀ VandeMataram ಹಾಡಿನ ಒಟ್ಟು ಸಾರವೇ ಈ ಭಾರತ ದೇಶ ಅನ್ನೋದು ಇದೊಂದು ನೈಸರ್ಗಿಕವಾದ ಸಂಪತ್ತು, ಇದು ತಾಯಿ. ಈ ತಾಯಿಗೆ ನನ್ನ ನಮನ ಅಂತ, ತಾಯಿಯನ್ನು ನಾನು ನಮಸ್ತೇನೆ, ಒಂದೇ ನಮಸ್ಕಾರ ಮಾಡ್ತೇನೆ. ಯಾರಿಗೆ? ತಾಯಿಗೆ. ಯಾರು ತಾಯಿ? ಯಾರು? ಭಾರತ ಮಾತೆಗೆ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ಎಷ್ಟು ಅದ್ಭುತವಾದಂಥ ದೇಶ ಅಂದರೆ ಏನು ಅಂದರೆ, ದೇಶ ಅಂದರೆ ಜನ ಅಲ್ಲ, ದೇಶ ಅಂದರೆ ಬಿಲ್ಡಿಂಗ್ಗಳಲ್ಲ, ದೇಶ ಅಂದರೆ ಫ್ಯಾಕ್ಟ್ರಿ ಅಲ್ಲ, ದೇಶ ಅಂದರೆ ಇಲ್ಲಿಯ ವನ, ದೇಶ ಅಂದರೆ ಇಲ್ಲಿಯ ಪರ್ವತ, ದೇಶ ಅಂದರೆ ಇಲ್ಲಿಯ ನದಿ, ದೇಶ ಅಂದರೆ ಇಲ್ಲಿಯ ಸಸ್ಯ ಸಂಪತ್ತು, ದೇಶ ಅಂದರೆ ಏನೆಲ್ಲವನ್ನು ಒಳಗೊಂಡಿದೆ ಈ ಪ್ರಪಂಚ, ಅದು ದೇಶ ಅಂತ.
ಅದರ ಜೀವಂತಿಕೆಯನ್ನು, ಅದರ ರಮಣೀಯತೆಯನ್ನು, ಅದರ ದಿವ್ಯತೆಯನ್ನು BankimchandraChattopadhyay ಅವರು ಬರೆದದ್ದು. ದುರಂತ ನೋಡಿ, ದುರಂತ. ಅಂಥ ಅದ್ಭುತವಾದಂಥ ರಾಷ್ಟ್ರಗೀತೆಯನ್ನು ಕೇವಲ ಮತ್ತು ಕೇವಲ ತುಷ್ಟೀಕರಣಕ್ಕಾಗಿ JawaharlalNehru ಅವರು ಅದನ್ನು ನಾಲ್ಕು ಸ್ಟ್ಯಾಂಜಾಗಳನ್ನು ಕತ್ತರಿಸು ಅಂತ ಹೇಳ್ಬಿಡ್ತಾರೆ, ಚರಣಗಳನ್ನು. ಹೆಂಗಾಯಿತು ಅಂತ ಹೇಳ್ತೇನೆ ಅದು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಮುಸ್ಲಿಂ ಲೀಗ್ನವರು ಇದನ್ನು ಆ್ಯಂಟಿ ಇಸ್ಲಾಮಿಕ್ ಅಂತ ಘೋಷಿಸ್ಬಿಡ್ತಾರೆ. ನಾವು ಯಾರು ವಂದೇ ಮಾತರಂ ಹೇಳೋದಿಲ್ಲ, ನಾವು ಇದು ಹಿಂದೂ ಪರಂಪರೆಯನ್ನು ಬಿಂಬಿಸುತ್ತೆ. ಅಲ್ಲ ರೀ, ಭಾರತ ದೇಶ ಇರೋದೇ ಹಿಂದೂ ಪರಂಪರೆಯ ಭರತಖಂಡ. ಇದು ಹಿಂದೂ ಪರಂಪರೆಯನ್ನು ಬಿಂಬಿಸ್ತದೆ ಅಂದರೆ ಏನರ್ಥ? ಸೌದಿ ಅರೇಬಿಯಿಂದ ಬಂದಿರುವಂಥ ಮುಸಲ್ಮಾನ ಸಂಪ್ರದಾಯ ಭಾರತದ ಸಂಪ್ರದಾಯ ಆಗ್ಲಿಕ್ಕೆ ಸಾಧ್ಯನಾ ಹೇಳಿ? ಸಾಧ್ಯವೇ ಇಲ್ಲ. ಹಾಗಿರುವಾಗ ಈ ಮುಸ್ಲಿಂ ಲೀಗು ತನ್ನ ಅಧಿವೇಶನದಲ್ಲಿ ಗಲಾಟೆ ಮಾಡಿಬಿಡ್ತದೆ, ಇಲ್ಲ ಇದು ಇಸ್ಲಾಮಿಕ್, ಆ್ಯಂಟಿ ಇಸ್ಲಾಮಿಕ್, ಇದು ನಾವಿದ್ನ ಯಾರು ಹಾಡೋದಿಲ್ಲ. ಮುಂದೆ ನಾಲ್ಕೇ ನಾಲ್ಕು ದಿವಸದ ಒಳಗಡೆ ಸ್ವತಃ JawaharlalNehru ಅವರು ಕಾಂಗ್ರೆಸ್ ಅಧಿವೇಶನದಲ್ಲಿ ಇದರ ನಾಲ್ಕು ಚರಣಗಳನ್ನು ಕತ್ತರಿಸಿ ಹಾಕ್ತಾರೆ. ಅಷ್ಟೊತ್ತಿಗೆ ರವೀಂದ್ರನಾಥ್ ಟ್ಯಾಗೋರ್ಗೆ ಪತ್ರ ಬರೀತಾರೆ. ಪತ್ರ ಬರೆದು, ನೋಡಿ ಈ ರೀತಿಯಾಗಿ ಮುಸಲ್ಮಾನರೆಲ್ಲ ಇದನ್ನು ಹಾಡೋದಿಲ್ಲ ಅಂತ ಇದ್ದಾರೆ, ಇದಕ್ಕೇನು ಮಾಡಬೇಕು? ಅಷ್ಟೊತ್ತಿಗೆ ಅವ್ರು ರಾಷ್ಟ್ರಗೀತೆಯನ್ನು ರಚಿಸಿ ಆಗಿಬಿಡ್ತದೆ ಜನಮನಗನ. ಒಂದು ಕೆಲಸ ಮಾಡಿ ಅದರ ನಾಲ್ಕು ಚರಣಗಳನ್ನು ಕತ್ತರಿಸಿ ಹಾಕಿ ಕತ್ತರಿಸಿ ಹಾಕಿದ ಮೇಲೆ ಅವರು ಸ್ವೀಕಾರ ಮಾಡಿದ್ರ ಮುಸಲ್ಮಾನರು, ಅದು ಭಾಳ ಮುಖ್ಯ. ಇವತ್ತು ನೀವು ಬೇರೆ ಏನೂ ಮಾಡಬೇಡಿ, ಈ ದೇಶದ ಯಾರ ಬಳಿ ಆದರೂ ಹೋಗಿ ಮುಸಲ್ಮಾನರ ಹತ್ರ ಹೋಗಿ ವಂದೇ ಮಾತರಂ ಹೇಳು ಅಂತ ಹೇಳ್ರಿ, ಅದು ಬೇಡ. ಭಾರತ್ ಮಾತಾ ಕಿ ಜೈ ಅಂತ ಹೇಳಂತ ಹೇಳ್ರಿ. ಒಬ್ಬನೇ ಒಬ್ಬ ಕೂಡ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದರೆ ಅವರಿಗೆ ದೇಶ ಅನ್ನುವಂಥ ಕಲ್ಪನೆಯೇ ಬರೋದಿಲ್ಲ. ಯಾಕೆಂದರೆ ಎಲ್ಲೆಲ್ಲೂ ಇಸ್ಲಾಂ ಧರ್ಮೀಯರು ಇರ್ತಾರೋ ಅದೆಲ್ಲ ನಮ್ಮದೇ ಜ ನಾಡು, ಅದಕ್ಕೆ ಪ್ರತ್ಯೇಕವಾಗಿ ನೀವು ಭಾರತ ಅಂತ ಕರಿಬೇಡಿ ಅಂತ ಅವ್ರು ಹೇಳೋದು. ಜಗತ್ತಿನ ಒಬ್ಬ ಮುಸಲ್ಮಾನನಿದ್ದರೂ ಕೂಡ ಅದು ನಮ್ಮ ದೇಶದ ಭಾಗ ಅಂತ ತಿಳ್ಕೊಳ್ಳುವಂಥ ಜನ ಇವರು. ಆದ್ದರಿಂದ ಅವ್ರು ಯಾವತ್ತೂ ಕೂಡ ವಂದೇ ಮಾತರಮನ್ನು ನಮ್ಮ ರಾಷ್ಟ್ರಗೀತೆ ಅಂತ ಹಾಡಲಿಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ಅಷ್ಟೇ ಅಲ್ಲ, ನೀವು ಹಾಗೆ ಅವ್ರ ಮೇಲೆ ಒತ್ತಡ ಹೇರಿದರೆ ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಸಂಸತ್ ಸದಸ್ಯರು ಸಂಸತ್ ಕಲಾಪ ಮುಗಿದ ಮೇಲೆ ಮುಸಲ್ಮಾನ ಸಂಸತ್ ಸದಸ್ಯ ವಂದೇ ಮಾತರಂ ಮಾಡುವಂಥ ನಮ್ಮಲ್ಲಿ ಪರಿಪಾಠ ಇದೆ, ಶಿಷ್ಟಾಚಾರ ಇದೆ. ಆತ ಎದ್ದು ಹೋಗ್ಬಿಡ್ತಾನೆ. ಯಾಕೆ ಅಂತ ಕೇಳಿದರೆ, ನಾನು ರಿಸರ್ಚ್ಗೆ ಹೋಗಿದ್ದೆ ಅಂತ. ಒಂದು ವಿಷಯವನ್ನು ನಾವು ಯಾವತ್ತೂ ಅರ್ಥ ಮಾಡ್ಕೋಬೇಕೇನಪ್ಪ ಅಂದರೆ, ಪ್ರಿವಿಲೇಜ್ ಬಿಕಮ್ ರೈಟ್ ಅಂತ. ಪ್ರಿವಿಲೇಜ್ ಅನ್ನೋದು ಇದೆಯಲ್ಲ, ಅದನ್ನು ನನ್ನ ಹಕ್ಕು ಅಂತ ತಿಳ್ಕೊತಾರೆ. ಆವಾಗ ಇಂಥ ಎಡವಟ್ಟುಗಳಾಗ್ತವೆ. ನನಗೆ ಭಾಳ ಮಜಾ ಅನಿಸಿದ್ದೇನೆಂದರೆ, ನಿನ್ನ ಸಂಸತ್ ಅಧಿವೇಶನದಲ್ಲಿ NarendraModi ಅಷ್ಟು ಚೆನ್ನಾಗಿ ಹೇಗೆ ನೆಹರು ಅವರು ಇದನ್ನು ದೇಶದ ಕುರಿತು ಇರುವಂಥ ಒಂದು ಭಕ್ತಿಗೀತೆಯನ್ನು, ದೇಶಭಕ್ತಿ ಗೀತೆಯನ್ನು, ರಾಷ್ಟ್ರಗೀತೆಯನ್ನು ಹೇಗೆ ತುಂಡರಿಸಿ ಕೇವಲ ತುಷ್ಟೀಕರಣಕ್ಕಾಗಿ ಬಳಸ್ಕೊಂಡ್ರು ಅಂತ ಹೇಳಿದ್ರೆ, ಈ PriyankaVadra ಬರ್ತಾರೆ. PriyankaVadra ಅವ್ರು ಮಾತಾಡ್ತಾ ಹೇಳ್ತಾರೆ, ಯಾಕೆ ವಂದೇ ಮಾತರಂ ಬಗ್ಗೆ ನಮ್ಮಲ್ಲಿ ಚರ್ಚೆ ನಡೀತಾ ಇದೆ ಇಲ್ಲಿ ಅಂತಾರೆ. ಆಕೆಗೆ ಪ್ರಸ್ತುತತೆಯೇ ಗೊತ್ತಿಲ್ಲ, ಪ್ರಸಕ್ತ ಸನ್ನಿವೇಶ ಇದು, ಈಗ ನೂರ ಐವತ್ತು ವರ್ಷ ಆಗಿದೆ, ಇದು ಇತಿಹಾಸದಲ್ಲಿ ಏನೇನು ನಡೆದೋಯ್ತು ಅಂತ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಸಂದರ್ಭ ಅನ್ನುವಂಥ ಕನಿಷ್ಠ ವಿವೇಕ, ವಿವೇಚನೆ, ಸೌಜನ್ಯ ಮೂರೂ ಇಲ್ಲ.
ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ತಾರೆ, ಇವ್ರ ತಾತ ಮುತ್ತಾತ ಇದ್ರಲ್ಲ ಅವರು ಯಾರು, ನೆಹರು ಅವರು ಇದ್ರಲ್ಲ, NarendraModi ಅವರು ಬರೀ ಹನ್ನೊಂದು ವರ್ಷ ಪ್ರೈಮ್ ಮಿನಿಸ್ಟರ್ ಆಗಿರೋದು, ಹನ್ನೆರಡು ವರ್ಷ ನಮ್ಮ ಅಜ್ಜ ಜೈಲಲ್ಲಿದ್ದ ಅಂತ ಹೇಳ್ತಾರೆ. ನನಗೆ ಭಾಳ ಮಜಾ ಅನಿಸಿದ್ದೆ ಏನಂದರೆ, ನೀವು ಅಪ್ಪಿತಪ್ಪಿ ಯಾವತ್ತಾದ್ರೂ ನೀವು ಪ್ರಯಾಗರಾಜ್ ಹೋದಾಗ ಈ ಮನುಷ್ಯ ಎಲ್ಲಿ ಜೈಲಲ್ಲಿದ್ದ ಅಂತ ಒಂದು ನೋಡ್ಕೊಂಬನ್ನಿ. ದಯವಿಟ್ಟು ನನ್ನದೊಂದು ವಿನಂತಿ ನಿಮಗೆ, ನೀವು ಪ್ರಯಾಗರಾಜ್ ಹೋದಾಗ ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡ್ತಿರೋ ಮಾಡೋದಿಲ್ಲ, ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ. ಇತಿಹಾಸದ ಬಗ್ಗೆ ದಯವಿಟ್ಟು ತಿಳ್ಕೊಂಬಿಡಿ. ಯಾಕೆಂದರೆ ಈ ದೇಶವನ್ನು ಪ್ರೀತಿಸುವ ಜನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡದೆ ಹೋದರೂ ಕೂಡ ಪವಿತ್ರರು ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಅಲ್ಲಿ NainiJail ಅಂತಿದೆ, ಈಗ ಅದನ್ನು ನೆಹರು ಸದನ ಅಂತ ಮಾಡಿದ್ದಾರೆ. NainiJail ಅನ್ನೋದು ದೊಡ್ಡದಾದಂಥ ಒಂದು ಅರಮನೆ. ಅದು ಅರಮನೆಯ ಒಂದು ಕೋಣೆಯಲ್ಲಿ ಇವರಿಗೆ ಲೈಬ್ರರಿ ಇತ್ತು. ಲೈಬ್ರರಿನಲ್ಲಿ ಇವರಿಗೆ ಮಂಚ, ಇವರ ಪಕ್ಕದಲ್ಲಿ ಡೈರಿ, ಪೆನ್ನುಗಳು, ಇವರು ಬೇಕಾದಂಥ ಎಲ್ಲ ಸರಂಜಾಮುಗಳು. ಅಲ್ಲಿ ಕುತ್ಕೊಂಡು ಇವರು ಡಿಸ್ಕವರಿ ಆಫ್ ಇಂಡಿಯಾ ಅಂತ ಬರೀತಾರೆ. ಇವರು ಜೈಲಿನಲ್ಲಿ ಹನ್ನೆರಡು ವರ್ಷ ಇದ್ದರು ಅಂತ. ಹನ್ನೆರಡು ವರ್ಷ ಸುದೀರ್ಘವಾಗಿ ಸತತವಾಗಿದ್ದದ್ದಲ್ಲ, ಪೀಸ್ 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 ಆಗಿ. ಅದು ಕೂಡ ಏನು, ಅದಾದಮೇಲೆ ನೆಹರು ಹೇಳ್ತಾರೆ, ಇಷ್ಟೆಲ್ಲ ಸಕಲ ಸೌಭಾಗ್ಯಗಳನ್ನು ಕೊಟ್ಟರೂ ಕೂಡ ನೆಹರು ಹೇಳೋದು ನಾನು ಆ ಕಡೆ ತಲೆ ಇಟ್ಟು ಮಲಗೋದಿಲ್ಲ ಅಂತಾರೆ. ಇವರಿಗೆ ಎಲ್ಲ ಸವಲತ್ತುಗಳನ್ನ ಬ್ರಿಟಿಷರು ಕೊಟ್ಟರು, ಹೆಸರಿಗೆ ದಿಗ್ಬಂಧನ ಅದು. ಆದರೆ ನೆಹರು ಹೇಳೋದೇನೆಂದರೆ, ಯಾವ ನೈನಿ ಜೈಲಿನಲ್ಲಿ ನನ್ನನ್ನು ಕೂಡ ಹಾಕಲಾಗಿತ್ತು, ಆ ಕಡೆ ತಲೆ ಇಟ್ಟು ಕೂಡ ಮಲಗೋದಿಲ್ಲ ನಾನು ಅಂತ ಹೇಳ್ಕೊಂಡ್ರು ಅವರು. ಆದರೆ ಪಾಪ VeerSavarkar ಕತ್ತಲೆಯ ಕೋಣೆಯಲ್ಲಿ ಅಂಡಮಾನ್ನಲ್ಲಿ ನರಳ್ತಾ ಇದ್ರು. ಅವರ ಹೆಗಲ ಮೇಲೆ ಅಲ್ಲಿ ಎತ್ತನ್ನು ಇಡ್ಲ ಮಾಡಲಿ ಮಾಡಲಾರ್ದೆ ನೊಗವನ್ನು ಇವರ ಹೆಗಲಿಗೆ ಕಟ್ತಾ ಇದ್ರು. ಎಣ್ಣೆಯನ್ನು ತೆಗಿಲಿಕ್ಕೆ ಗಾಣದ ಎತ್ತಿನಂತೆ ಅವ್ರನ್ನ ಬಳಸ್ಕೋತಾ ಇದ್ರು. ಅವರಿಗೆ ತಮ್ಮ ತಮ್ಮ ಜೀವನದಲ್ಲಿ ತಮಗೆ ಬಂದಂಥ ಕಾವ್ಯವನ್ನು ಉಗುರಿನಿಂದ ಗೋಡೆಯ ಮೇಲೆ ಬರೆದ್ರು. ಇವತ್ತಿಗೂ ಹಾಗೆ ಇದೆ ಅದು. ಯಾರು ಈ ದೇಶದಲ್ಲಿ ದೇಶಭಕ್ತರು ಅನ್ನೋದ್ರ ಬಗ್ಗೆನೇ ಇವತ್ತು ಜನ ಚರ್ಚೆ ಮಾಡುವಂಥ ಸ್ಥಿತಿ ಬಂದಿದೆ. ಯಾರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ರಲ್ಲ, ಫಾಂಸಿ ಶಿಕ್ಷೆ ಆಯ್ತಲ್ಲ, ಚಂದ್ರಶೇಖರ್ ಆಜಾದ್ನಿಂದ ಹಿಡಿದು ಭಗತ್ ಸಿಂಗ್ ಎಲ್ಲರೂ, ಅವರು VandeMataram ಹಾಡನ್ನು ಹೇಳುವ ಮೂಲಕ ಫಾಂಸಿ ಶಿಕ್ಷೆಗೆ ಒಳಗಾದರು. ಆದರೆ JawaharlalNehru ಅವ್ರಿಗೆ ಅನ್ಸತ್ತೆ, ಇದು ಹಿಂದೂ ಧರ್ಮವನ್ನು ರಾಷ್ಟ್ರದ ಬಗ್ಗೆ ಜಾಸ್ತಿ ಇದೆ, ಭಾರತ ದೇಶದ ಬಗ್ಗೆ, ಮುಸಲ್ಮಾನರಿಗೆ ಬೇಜಾರಾಗ್ಬಿಡತ್ತೆ, ಮುಸಲ್ಮಾನರಿಗೆ ಬೇಜಾರಾಗಬಾರ್ದು, ಅದಕ್ಕೋಸ್ಕರ ಇದನ್ನು ಹಾಡಬಾರ್ದು. PriyankaVadra ಅವ್ರು ನೋಡಿ, ವಿಚಿತ್ರ ನೋಡಿ, NarendraModi ಅವರು ಅಂತ ಐತಿಹಾಸಿಕ ಭಾಷಣವನ್ನು ಮಂಡಿಸಿದರು ನಿನ್ನೆ ಸಂಸತ್ನಲ್ಲಿ. ಸರ್ ದಯವಿಟ್ಟು ಯೂಟ್ಯೂಬಲ್ಲಿ ನೋಡಿ, ನಿಮ್ಗೆ ಎಲ್ಲಾದರೂ ಸಿಗತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಏನು ಮಾಡಬೇಕಾಗಿಲ್ಲ, NarendraModi ಸ್ಪೀಚ್ ಅನ್ನು VandeMataram ಅಂತ ಸುಮ್ಮನೆ ಹಾಕಿ, ಇನ್ ಸಂಸತ್ ಅಂತ ಹಾಕಿ, ಇನ್ ಪಾರ್ಲಿಯಾಮೆಂಟ್, ನಿಮಗೆ ಇಡೀ ಭಾಷಣ ಸಿಗತ್ತೆ. ಒಂದು ಅರೌಂಡ್ ಹದಿನೈದು ನಿಮಿಷ ಇದೆ ಅದು. ಅದಾದ ಕೂಡಲೇ ಯಾರು ಭಾಷಣ ಇಡ್ಬೇಕು ಹೇಳಿ? ಎದುರುಗಡೆ ವಿಪಕ್ಷದವರು. NarendraModi ಅಂತ ವ್ಯಕ್ತಿ ಕಾಂಗ್ರೆಸ್ಸಿನ ತುಷ್ಟೀಕರಣದ ಬಗ್ಗೆ ಢಾಳಾಗಿ ನಿರಂತರವಾಗಿ ಚಾಟಿ ಬೀಸ್ತಾ ಇದ್ದರೆ, ಪಕ್ಕದಲ್ಲಿದ್ದಂಥ ಕಾಂಗ್ರೆಸ್ನವರು ಎದುರುಗಡೆ ರಾಹುಲ್ ಗಾಂಧಿ ಅಡ್ರೆಸ್ಗೆ ಇಲ್ಲ, ವಿಪಕ್ಷ ನಾಯಕನಾಗಿ ಭಾಷಣನೇ ಮಾಡಲಿಲ್ಲ.
GouravGogoi ಕೊಟ್ಟರು. GouravGogoi NarendraModi ಎದುರುಗಡೆ ಭಾಷಣ ಮಾಡಲಿಕ್ಕೆ ಲಾಯಕ್ಕಾದ ಮನುಷ್ಯ ಏನ್ರಿ? ಸಾಧ್ಯನಾ NarendraModi ಎದುರಿಗೆ ಆತ ತನ್ನ ವಿಷಯ ಮಂಡನೆ ಮಾಡಲಿಕ್ಕೆ ಸಾಧ್ಯ ಏನ್ರಿ? ಎಷ್ಟು ಇದು ಹೇಗಾಗೋಯ್ತು ಅಂತಂದರೆ ನೋಡೋರಿಗೆ ನಗು ಬಂದ್ಬಿಡು, ನಗೆಪಾಟಲಿಗೆ ಈಡಾಗಿ ಹೋಯ್ತು ಕಾಂಗ್ರೆಸ್ಸು ನಿನ್ನೆ. ಆಮೇಲೆ ಮಾತು ಮಾತಿಗೂ ನೆಹರು ಕಾ ಮತ್ತು ಕಾಂಗ್ರೆಸ್ ಬಗ್ಗೆ, ಇಂದಿರಾ ಗಾಂಧಿ ಬಗ್ಗೆ ಮಾತಾಡದೇ ಇದ್ದರೆ ಬಿ ಜೆ ಪಿ ಅವ್ರಿಗೆ ಸಮಾಧಾನ ಆಗೋದಿಲ್ಲ ಅಂತ PriyankaVadra. ನೀವು ಯಾವತ್ತಾದರೂ ಯೂಟ್ಯೂಬಲ್ಲಿ ರಾಜೀವ್ ಗಾಂಧಿ ಸ್ಪೀಚ್ ಅಥವಾ ಸೋನಿಯಾ ಗಾಂಧಿ ಸ್ಪೀಚ್ ಅಂತ ಹಾಕಿ, ಸೋನಿಯಾ ಗಾಂಧಿ ಈಗ ಮಾತಾಡೋಕ್ಕಾಗ್ತಾ ಇಲ್ಲ, ಮಾತಾಡಲ್ಲ. ಪ್ರತಿ ಭಾಷಣದಲ್ಲಿಯೂ ಹಮಾರಿ ಸಾಸ್ ಇಂದಿರಾ ಗಾಂಧಿನೇ, ಅವ್ರ ಭಾಷಣ ಸ್ಟೈಲ್ ನಿಮ್ಗೆ ಗೊತ್ತಿದೆ, ಇಂದಿರಾ ಗಾಂಧಿನೇ ಅಂತ ಶುರು ಮಾಡ್ತಾರೆ. ಅಲ್ಲಿ ಮಾತು ಮಾತಿಗೂ ಹತ್ತು ಸಾಲಿನಲ್ಲಿ ನಾಲ್ಕು ಸಲ ಇಂದಿರಾ ಗಾಂಧಿ ಹೆಸರನ್ನು, ನೆಹರು ಹೆಸರನ್ನು ಹೇಳದೇ ಇದ್ದರೆ ಸೋನಿಯಾ ಗಾಂಧಿಗೆ ನೆಮ್ಮದಿನೇ ಇರಲಿಲ್ಲ. ಇಸ್ ದೇಶಕ್ಕೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿನೇ ಅಂತ ರಾಹುಲ್ ರಾಜೀವ್ ಗಾಂಧಿ ಭಾಷಣ. ರಾಜೀವ್ ಗಾಂಧಿನೂ ನಿರಂತರವಾಗಿ ತಮ್ಮ ಭಾಷಣದುದ್ದಕ್ಕೂ ನೆಹರು ಹೆಸರು ಹೇಳ್ಕೊಂಡು ಓಡಾಡ್ತಾ ಇದ್ರು. ಸೋನಿಯಾ ಗಾಂಧಿನೂ ಅದೇ ಹೆಸರನ್ನ, ನೆಹರು ಮತ್ತು ಇವರ ರಾಜೀವ್ ಗಾಂಧಿ ಹೆಸರನ್ನ ಹೇಳ್ಕೊಂಡು ಸೋನಿಯಾ ಗಾಂಧಿ ಭಾಷಣ ಮಾಡ್ತಾಯಿದ್ರು. ಹಮಾರಾ ಪತಿನೇ ಇಸ್ ದೇಶ ಕಾ ಪ್ರಧಾನಮಂತ್ರಿ ರಾಜೀವ್ ಗಾಂಧಿನೇ ತ್ಯಾಗ್ ಕರ್ ದಿಯಾ, ಸೋನಿಯಾ ಗಾಂಧಿ ಭಾಷಣ. ಇವರು ಆ ಹೆಸರು ಬಿಟ್ಟು ಬೇರೆ ಹೆಸರು ಹೇಳಿಲ್ಲ. ಅದನ್ನು NarendraModi ಉಸ್ತಾ ಪ್ರಸ್ತಾಪ ಮಾಡಿದ ತಕ್ಷಣ ನೆಹರು ಹೆಸರು ಹೇಳದೆ ಹೋದರೆ ಇವರಿಗೆ ನೆಮ್ಮದಿ ಸಿಗೋದಿಲ್ಲ ಅಂತ. ಅಲ್ಲ ರೀ, ಇಡೀ ವಂದೇ ಮಾತರಂನ ಬ್ಯೂಟಿ ಇದ್ದದ್ದೇ ಆ ನಾಲ್ಕು ಚರಣಗಳಲ್ಲಿ. ಅದರ ಸೌಂದರ್ಯ, ಲಾಲಿತ್ಯ, ದೇಶದ ಸಮೃದ್ಧಿ ಎಲ್ಲವೂ ಇದ್ದದ್ದೇ ಆ ನಾಲ್ಕು ಚರಣ. ಆ ನಾಲ್ಕು ಚರಣನೇ ಕಟ್ ಮಾಡಿ ಬಿಸಾಕ್ಬಿಟ್ರೆ ಏನು ಉಳಿತದೆ ಹೇಳಿ? ಅಷ್ಟೇ ಅಲ್ಲ, ಈ ದೇಶದಲ್ಲಿ ಭಾರತ ಮಾತೆ ಹೆಸರಲ್ಲಿ ಒಂದು ದೇವಸ್ಥಾನವನ್ನು ಬೇರೆ ಕಟ್ಟಿದ್ದಾರೆ ವಾರಣಾಸಿನಲ್ಲಿ ಆ ಕಾಲಕ್ಕೆ. ಇವ್ರಿಗೆ ಅದನ್ನು ಒಬ್ಬ ತಾಯಿ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಇದು ಶುರುವಾಗಿದ್ದ ಹೆಂಗೆ ನೋಡಿ, ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ಉಲ್ಲೇಖ ಬರ್ತದೆ. ಏನಂತಂದರೆ, ಗೆದ್ದು ಬಿಡ್ತಾನೆ ರಾಮ ರಾವಣರ ಯುದ್ಧದಲ್ಲಿ ರಾಮ ಲಕ್ಷ್ಮಣ ಯುದ್ಧವನ್ನು ಗೆದ್ದು ಬಿಡ್ತಾರೆ. ಲಕ್ಷ್ಮಣ ಹೇಳ್ತಾನೆ, ನಾವು ಯಾಕೆ ಅಯೋಧ್ಯೆಗೆ ವಾಪಸ್ ಹೋಗಿ ಅಲ್ಲಿ ಭರತ ಆಳ್ತಾ ಇದ್ದಾನೆ, ಆಳ್ಕೊಳ್ಳೋನು, ನಾವು ಇಷ್ಟು ಕಷ್ಟಪಟ್ಟು ಗೆದ್ದಿದ್ದೀವಿ, ಸ್ವರ್ಣ ಸ್ವರ್ಣ ಲಂಕೆ ಇದು, ಇದನ್ನೇ ಇಲ್ಲೇ ಆಡಳಿತ ಮಾಡಿದ್ರಾಯ್ತಲ್ಲ ನಾವು, ಸೀತಾಮಾತೆನೂ ಇಲ್ಲೇ ಇದ್ದಾರೆ, ಹನುಮಂತನೂ ಇಲ್ಲೇ ಇದ್ದಾನೆ, ನಾವೆಲ್ಲ ಇಲ್ಲೇ ಇದ್ದೀವಿ, ಇಲ್ಲೇ ಸ ಮಾಡೋಣ ಅಂತ ಕೂಡಲೇ ರಾಮ ಅವತ್ತೊಂದು ಮಾತು ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ. ಭೂಮಿ ತಾಯಿಗಿಂತ ದೊಡ್ಡ ಸ್ವರ್ಗ ಯಾವುದೂ ಇಲ್ವೇ ಇಲ್ಲ ಅಂತ ಹೇಳ್ತಾನೆ. ಅದರ ಮುಂದುವರಿದ ಭಾಗವೇ ಈ ಹಾಡು, ಈ ರಾಷ್ಟ್ರಗೀತೆ ಇರೋದು. ಈ ರಾಷ್ಟ್ರಗೀತೆಯನ್ನು ಹೆಂಗಾದರೂ ಮಾಡಿ ತೆಗೆದುಬಿಡ್ಬೇಕು ಅಂತ ಎಲ್ಲ ರೀತಿಯ ಪ್ರಯತ್ನಗಳಾದವು. ಕೊನೆಗೆ ಎಲ್ಲಿಗೆ ಬಂತು ಅಂದರೆ, ಸಂಸತ್ ಪ್ರಾರಂಭ ಆಗುವಾಗ ರಾಷ್ಟ್ರಗೀತೆ, ಕೊನೆ ಆಗುವಾಗ ವಂದೇ ಮಾತರಂ ಹೇಳಬೇಕಾದಂಥ ಅನಿವಾರ್ಯತೆ ಈಗ ಬಂದು ಕೂತಿದೆ. ಇದು ಭಾಳ ಜನರಿಗೆ ಅರ್ಥನೇ ಆಗೋದಿಲ್ಲ. ನೋಡಿ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅನ್ನೋದು ನಮ್ಮ ಪರಂಪರೆಯಿಂದ ಬಂದಿರೋದು, ನಮ್ಮ ಜನ್ಮಭೂಮಿ, ನಮ್ಮ ದೇಶ ಅನ್ನೋದು. ಈ ದೇಶದ ಕಲ್ಪನೆಯನ್ನೇ ಒಪ್ಕೊಳ್ಳಾರ್ದಂಥ ಜನರನ್ನು ಓಲೈಸಲಿಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಭಾರತ ಇಂಗ್ಲೆಂಡ್ನಲ್ಲಿ ವರ್ಲ್ಡ್ ಕಪ್ ಗೆದ್ಕೊಂಡ್ಬಂದ್ಬಿಡ್ತು.
ಕಪಿಲ್ ದೇವ್ ನಾಯಕತ್ವ, ಕ್ಯಾಪ್ಟನ್ಸಿ. ಏನ್ರಿ ಯಾವಾಗ ನಮಗೆ, ನಾವು ಸಣ್ಣ ಸಣ್ಣ ಮಕ್ಕಳು ಎಂಥ ಖುಷಿ ಅಂದ್ರೆ ವರ್ಲ್ಡ್ ಕಪ್ ನಮಗೇನು ಹೆಚ್ಚಿಗೆ ತಿಳಿತಿರಲಿಲ್ಲ, ಕ್ರಿಕೆಟ್ ಬಗ್ಗೆ ಭಾಳ ದೊಡ್ಡ ನಾಲೆಜ್ ಏನಿರಲಿಲ್ಲ. ಅವಾಗ ಹೀರೋಗಳು ನಮ್ಗೆ ಗವಾಸ್ಕರ್ ಹೆಸರು ಕೇಳೋದೇ ಖುಷಿ ನಮಗೆ. ಶ್ರೀಕಾಂತ್, ಕೃಷ್ಣಮಾಚಾರಿ ಶ್ರೀಕಾಂತ್, ಕಪಿಲ್ ದೇವ್ ಒಂದು ಸ್ಟಾರ್ಗಳು, ಬೇರೆ ಯಾರು ಸ್ಟಾರ್ನೇ ಇಲ್ಲ. ಆಯಿತು, ಅದಾದ ಮೇಲೆ ಶ್ರೀನಗರದಲ್ಲಿ ಮ್ಯಾಚ್ ಇಟ್ಟರು ಸ್ವಾಮಿ. ಶ್ರೀನಗರದಲ್ಲಿ ಮ್ಯಾಚ್ ಇಟ್ಟರೆ ವರ್ಲ್ಡ್ ಕಪ್ಗೆ ಎತ್ಕೊಂಡ್ಬಂದಿದೆ ಕಪಿಲ್ ದೇವ್ ಟೀಮು ಭಾರತದ್ದು. ಕಾಶ್ಮೀರದಲ್ಲಿ ಅವರನ್ನು ಅಭಿನಂದಿಸಲಿಕ್ಕೆ ಜನ ತಯಾರಿಲ್ಲ. ಭಾರತವನ್ನು ಅಷ್ಟು ಆ ಜನ ದ್ವೇಷಿಸುವ ಜನ, ಪ್ರತ್ಯೇಕತೆಯ ಮಾನಸಿಕ ಸ್ಥಿತಿ. ಇವರ ಹೋರಾಟ ಯಾವತ್ತಿದ್ರು ಪಾಕಿಸ್ತಾನದ ಪರವಾಗಿ ಚಪ್ಪಾಳೆ ಬಾರಿಸೋದು ಅಷ್ಟೇ ಅಲ್ಲ, ಹೇಗಾದರೂ ಮಾಡಿ ವರ್ಲ್ಡ್ ಕಪ್ ಗೆದ್ಕೊಂಬಂದಂಥ ಕಪಿಲ್ ದೇವ್ ಟೀಮನ್ನು ಮುಗಿಸ್ಬೇಕು ಅಂತ ಸಂಚು ಅಲ್ಲಿ. ಈಗಲೂ ನೀವು ಹಳೆಯ ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ, ಆ ರೀತಿಯ ಜನರನ್ನು ಓಲೈಸಲಿಕ್ಕೆ ಕಾಶ್ಮೀರದಲ್ಲಿ ಅವ್ರು ಹೇಳ್ದಾಗ ಕೇಳಿಕೊಂಡು ಅಲ್ಲಿ ಉಗ್ರತೆಯನ್ನು ಮನೆ ಮಾಡಲಿಕ್ಕೆ ಫಾರೂಕ್ ಅಬ್ದುಲ್ಲಾಗೆ ಕೇಂದ್ರದಿಂದ ನಿರಂತರವಾಗಿ ಸಹಾಯ ಮಾಡ್ತಾ ಕಾಂಗ್ರೆಸ್ಸು ಓಲೈಸ್ಕೊಂಡು ಬಂತು. ವಂದೇ ಮಾತರಂ ಬಗ್ಗೆ ಚರ್ಚೆ ಯಾಕೆ ಮಾಡಬೇಕು ಅಂದ್ರೆ ಇವೆಲ್ಲ ವಿಷಯಗಳು ಹೊರಗಡೆ ಬರ್ತದೆ ನೋಡಿ. ಯಾವಾಗ ಯಾವಾಗ ಸಂಸತ್ತಿನಲ್ಲಿ ಹಳೆಯ ವಿಷಯಗಳ ಪ್ರಸ್ತಾಪ ಆಗತ್ತೋ ಆವಾಗ ನಮಗೆ ಗೊತ್ತಿಲ್ಲದೆಯೇ ಅನಿವಾರ್ಯವಾಗಿ ನೆಹರೂನನ್ನು ತರಬೇಕಾಗತ್ತೆ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯನ್ನು ತರಬೇಕಾಗತ್ತೆ. ಮೊಟ್ಟ ಮೊದಲ ಬಾರಿಗೆ ಈ ವಂದೇ ಮಾತರಂ ಮಾಡಿದ್ದು SarojiniNaidu, brave lady SarojiniNaidu ಒಂದು ಮಾತು ಹೇಳಿದ್ರು, ಭಾಳ ಇಂಟ್ರೆಸ್ಟಿಂಗ್ ಇದೆ. ಅದೇನೆಂದರೆ, ಗಾಂಧಿಯನ್ನು ಬಡವನನ್ನಾಗಿ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತ. ಗಾಂಧಿ ಗಾಂಧಿ ಬಡವ ಅಂತ ತೋರಿಸ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಂತ. ಯಾಕೆಂದರೆ ಆತ ಥರ್ಡ್ ಕ್ಲಾಸಲ್ಲಿ ಟ್ರೈನಲ್ಲಿ, ಅವಾಗ ಥರ್ಡ್ ಕ್ಲಾಸ್ ಅಂತಿತ್ತು ಮುಂಚೆ ಟ್ರೈನಲ್ಲಿ, ಈಗ ಆ ಶಬ್ದವನ್ನು ತೆಗೆದಾಕಿದೆ. ಥರ್ಡ್ ಕ್ಲಾಸಲ್ಲಿ ಹೋಗ್ಬೇಕಂದ್ರೆ ಇಡೀ ಬೋಗಿನ ಅವ್ರಿಗೋಸ್ಕರ ಬುಕ್ ಮಾಡಬೇಕು. ಅವ್ರು ಆಡಿನ ಹಾಲು ಕುಡಿಬೇಕಂದ್ರೆ ಆಡಿಗೆ ಗೋಡಂಬಿ ದ್ರಾಕ್ಷಿ ಅವನ್ನೆಲ್ಲ ತಿನ್ನಿಸ್ಬೇಕು. ಇವ್ರು ಇಂಗ್ಲೆಂಡ್ ಹೋಗ್ತಾರೆ ಅಂದರೆ ಇವ್ರ ಜೊತೆ ಫ್ಲೈಟ್ನಲ್ಲಿ ಇದು ಆಡು ಕೂಡ ಹೋಗಿ, ಮೇಕೆ ಅಂತ ಏನಂತೀರಿ ನೀವು ಅದಕ್ಕೆ? ಆಡಿಗೆ ನಾವು ಉತ್ತರ ಕರ್ನಾಟಕದಲ್ಲಿ ಆಡು ಅಂತ ಕರಿತೀವಿ, ನೀವು ಅಲ್ಲಿ ಮೇಕೆನೋ ಏನು ಕುರಿ ಏನಂತ ಕರಿತೀವಿ ಗೊತ್ತಿಲ್ಲ. ಆ ಮೇಕೆಯನ್ನು ಕರ್ಕೊಂಡು ಅಲ್ಲಿಗೆ ಹೋಗಬೇಕು, ಅದನ್ನು ಸಾಕ್ಕೊಂಡು ಅದರಿಂದ ಹಾಲನ್ನು ಕರೆದು ಇವ್ರಿಗೆ ಹಾಲು ಕೊಡೋದು. ಇವ್ರು ಶೇಂಗಾ ಮತ್ತು ಹಾಲು ಕುಡ್ಕೊಂಡಿರ್ತಾರೆ ಅಂತ ಜಗತ್ತಿಗೆ ತೋರಿಸ್ಕೊಡೋದು. ಇವರ ಆಶ್ರಮವನ್ನು ಮೇಂಟೈನ್ ಮಾಡ್ತಾ ಇದ್ದದ್ದು ಯಾರು? ಬಿರ್ಲಾದವರು ಆ ಇವರ ಆಶ್ರಮವನ್ನು ಮೇಂಟೈನ್ ಮಾಡಬೇಕು. ಗಾಂಧಿದು ಬಡತನ ತೋ ಹೇಳೋದು, ಬಡವ ಬಡತನವನ್ನು ತೋರಿಸ್ಲಿಕ್ಕೆ. ಅಂದರೆ ಈತ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ, ಈತಗೆ ಯಾವುದೇ ಅದ್ಧೂರಿತನ ಇಲ್ಲ ಅಂತ ಬಿಂಬಿಸಲಿಕ್ಕಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತ ಸ್ವತಃ SarojiniNaidu ಅವರು ಗಾಂಧಿ ಬಗ್ಗೆ ಹೇಳಿದರು. ಇಂಥ ಗಾಂಧಿ ಈ ವಂದೇ ಮಾತರಂ ಇದೆಯಲ್ಲ, ಮುಸಲ್ಮಾನರು ಒಪ್ಕೋಬೇಕು ಅಂತ ಅವು ಇನ್ನಿಲ್ಲದ ಹಾಗೆ ಹೇಗಾದರೂ ಮಾಡಿ ಒಪ್ಪಿಸ್ಬೇಕು ಅಂತ ಪ್ರಯತ್ನ ಮಾಡಿ ಏನೂ ವರ್ಕೌಟ್ ಆಗಲಿಲ್ಲ. ಕೊನೆಗೆ ಕೊನೆಗೆ ದಿಕ್ಕೆಟ್ಟು ಆ ನಾಲ್ಕು ಚರಣಗಳನ್ನು ಕಿತ್ತು ಬಿಸಾಕ್ಸಲಾಯಿತು. ಕೊನೆಗೆ ವಂದೇ ಮಾತರಂನ ಎರಡು ಸ್ಟ್ಯಾಂಜಾಗಳನ್ನ ಇಟ್ಕೊಂಡು ಅದರ ಪಲ್ಲವಿಯನ್ನು ಇಟ್ಕೊಂಡು ಹಾಡೋ ಪರಿಸ್ಥಿತಿ ಬಂತು. ವಂದೇ ಮಾತರಂ ಬಗ್ಗೆ ನೂರೈವತ್ತು ವರ್ಷ ಆಗಿದ್ದಕ್ಕೆ ಚರ್ಚೆ, ಹತ್ತು ಗಂಟೆ ಅವಕಾಶವನ್ನು ಕೊಡಲಾಗಿತ್ತು ಸಂಸತ್ನಲ್ಲಿ. ಹತ್ತು ಗಂಟೆ ಅವಕಾಶ ಕೊಟ್ಟರೆ ಸರಿಯಾಗಿ ಮಾತಾಡಲಿಕ್ಕೆ ನಾಲ್ಕು ಜನ ಕಾಂಗ್ರೆಸ್ನಿಂದ ಯಾರು ಸಿಗಲಿಲ್ಲ. ನಿಜವಾಗಲೂ ಕಾಂಗ್ರೆಸ್ಸಿನವರು ಈ ಸಂದರ್ಭದಲ್ಲಿ ತಮ್ಮ ಧರ್ಮ ನಿರಪೇಕ್ಷತೆಯನ್ನು, ಸೆಕ್ಯುಲರಿಸಮನ್ನು ಮೆರೆಯಬಹುದಾಗಿದ್ದರೆ ಅವ್ರು ಏನು ಮಾಡಬೇಕಾಗಿತ್ತು ಅಂತಂದರೆ, ಒಬ್ಬರೋ ಇಬ್ಬರು ಮುಸಲ್ಮಾನ ಸಂಸತ್ತರು ಸಂಸದರ ಕಡೆ ಅದ್ರ ಬಗ್ಗೆ ಮಾತಾಡಿಸ್ಬೇಕಾಗಿತ್ತು. ನಿಮ್ಗೆ ಒಂದೇ ಅಲ್ಲ, ವಂದೇ ಮಾತರಂ ನಮಗೂ ಕೂಡ ರಾಷ್ಟ್ರಗೀತೆ ನಾವು ಹೇಳ್ತೀವಿ, ಬರೀ ಬಿ ಜೆ ಪಿ ಅವ್ರದ್ದಲ್ಲ ಅಂತ ಬಂದು ಹೇಳಿಬಿಟ್ಟಿದ್ರೆ ಇಡೀ ದೃಶ್ಯವೇ ಬದಲಾಗಿರೋದು. ಆದರೆ ಹೇಳಿಸ್ಲಿಕ್ಕೆ ಜನ ಇಲ್ಲ ಅಂತ ಐಡಿಯಾಗಳಂತೂ ಇಲ್ಲ, ಹೇಳಲಿಕ್ಕೆ ಮುಸಲ್ಮಾನರು ಇವತ್ತವರೆಗೂ ಸಿದ್ಧ ಇಲ್ಲ. ಮೊನ್ನೆ ಯಾವುದೋ ಒಂದು ಚಾನಲ್ನವರು ಹೋಗಿ ಕೆಂಪು ಕೋಟೆ ಹತ್ರ, ಇಂಡಿಯಾ ಗೇಟ್ ಹತ್ರ ಕೇಳ್ತಾಯಿದ್ರು, ವಂದೇ ಮಾತರಂ ಹಾಡು, ಒಂದು ಸಾಲ ಹಾಡು ಅಂದ್ರೆ ಹಾಡಲ್ಲ ಅಂತಾರೆ. ಹೋಗಲಿ ಭಾರತ್ ಮಾತಾಕಿ ಜೈ ಅಂತ ಹೇಳು, ಹೇಳೋದಿಲ್ಲ ಅಂತಾರೆ. ಈ ರೀತಿಯ ಮನಸ್ಥಿತಿಯ ಜನರನ್ನು ಇವರು ಓಲೈಸ್ಕೊಂಡು ಓಡಾಡ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ವಂದೇ ಮಾತರಂ ಬಗ್ಗೆ ಯಾಕೆ ಚರ್ಚೆ ಇದೆ ಅಂತಂದರೆ, ಇದನ್ನು ಬರೆದದ್ದು BankimchandraChattopadhyay ಅವರು. ಇವರು ಬಂಗಾಲಿ ಆಗಿದ್ದರಿಂದ ಬಂಗಾಲದಲ್ಲಿ ಚುನಾವಣೆ ಇದೆ, ವೆಸ್ಟ್ ಬೆಂಗಾಲ್ ಚುನಾವಣೆ ಇದೆ, ಅದಕ್ಕೋಸ್ಕರ ಈಗ ಅದನ್ನ ಪ್ರಸ್ತಾಪ ಮಾಡಲಾಗಿದೆ. ನೋಡಿ ಹೆಂಗಿದೆ, ನೂರೈವತ್ತು ವರ್ಷ ಆಗಿರೋದು ಈಗ ಮಾಡಲೇಬೇಕಾದಂಥ ವಿಷಯ ಚರ್ಚೆ. ಚುನಾವಣೆ ಇರೋದು ಇನ್ನು ಆರು ತಿಂಗಳ ನಂತರ, ಮೇ ಎರಡರ ಒಳಗಡೆ ಅಲ್ಲಿ ಅಧಿಕಾರಕ್ಕೆ ಬರಬೇಕು. ಎಲ್ಲದಕ್ಕೂ ರಾಜಕೀಯವನ್ನು ಬೆರೆಸುವಂಥ ಕಾಂಗ್ರೆಸ್ಸಿನ ಮನಸ್ಥಿತಿ ಹೋಗುವವರೆಗೂ ಅದು ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ NarendraModi ಇರೋವರೆಗೂ ವಂದೇ ಮಾತರಮಲ್ಲ, ದೇಶಭಕ್ತಿಯ ಕುರಿತು ಯಾರೂ ಕೂಡ ಆಚೆ ಈಚೆ ಮಾಡಲಿಕ್ಕೆ ಸಾಧ್ಯ ಆಗಲಾರದಂಥ ಸುರಕ್ಷತೆ ಕಾಯಮಾಗಿರುತ್ತೆ. ಆ ನಂಬಿಕೆ ನನಗೆ ಇವತ್ತು ಅವ್ರ ಭಾಷಣದಿಂದ ಆಯಿತು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.